ಮೊದಲನೇದಾಗಿ ಎಲ್ರಿಗೂ ಧನ್ಯವಾದ ತಿಳಿಸ್ತೀನಿ. ಯಾಕಂದರೆ ಆಲ್ಮೋಸ್ಟ್ 9 ಗಂಟೆ ಆಗ್ತಾ ಬಂತು. ಇಷ್ಟೊತ್ತು ತಾಳ್ಮೆಯಿಂದ ಕೂತು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಿದ್ದು ನಮಗೆ ತುಂಬ ಖುಷಿಯನ್ನು ತಂದಿದೆ. ನಾವು ಮೊದಲನೇದಾಗಿ ಇದು ಮುಗಿಸೋಣ. ನಮ್ಮ ವಾದ್ಯ ಇಷ್ಟೊತ್ತು ನಮ್ಮ ಕಿವಿನ ಇಂಪಾಗ್ಸಿರುವಂಥ ವಾದ್ಯವೃಂದಕ್ಕೆ ನಮ್ಮ ಕಡೆಯಿಂದ ಒಂದು. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಎಷ್ಟೆಲ್ಲ ಅಡಚಣೆಗಳು, ರಸ್ತೆಯಲ್ಲಿ ಎಷ್ಟೆಲ್ಲ ಅಡಚಣೆಗಳಿತ್ತೋ ಅದಕ್ಕಿಂತ 100 ಪಟ್ಟು ಅಡಚಣೆಗಳು ಈ ಒಂದು ಪುಸ್ತಕ ಆಗೋದಕ್ಕೆ ಆಗಿದೆ ಅಂತ ಅನ್ಸುತ್ತೆ. ಅದು ಒಂದು ವರ್ಷದ ಹಿಂದೆ ನಾವು ಈ ಪ್ರಾಜೆಕ್ಟ್ನ ಕೈಗೆತ್ಕೊಂಡಿದ್ದು, ಒಂದು ವರ್ಷದಿಂದ ಒಂದು ರೀತಿ ಹೋರಾಟ ಮಾಡ್ಕೊಂಡು ಈ ಪುಸ್ತಕನ ಹೊರಗಡೆ ತಂದಿದ್ದೀವಿ. ಕವಿ ಸರ್ ಜೊತೆ ಒಂದು ವರ್ಕ್ ಮಾಡಿದ್ದು, ಸ್ಪೆಷಲಿ ಪುಸ್ತಕಕ್ಕೆ ವರ್ಕ್ ಮಾಡಿದ್ದು ಒಂದು ಹೊಸ ಎಕ್ಸ್ಪೀರಿಯನ್ಸ್ ನಮಗೆ. ಪ್ರಕಾಶನ ಸಂಸ್ಥೆಯಾಗಿ ನಮ್ಮದು ಬರೀ ಒಂದು 3 ವರ್ಷ ಕಳೆದಿದೆ ಅಷ್ಟೇ, ತುಂಬ ಯಂಗ್ಸ್ಟರ್ಸ್ ಈ ವಿಷಯದಲ್ಲಿ. ಆದರೆ ಇವ್ರ ಜೊತೆ ವರ್ಕ್ ಮಾಡುವಾಗ ನಮಗೆ ದೊಡ್ಡ ಎಕ್ಸ್ಪೀರಿಯನ್ಸ್ ಆಯಿತು. ಅಂದರೆ 25 ವರ್ಷದ ಸಿನಿಮಾ ಅನುಭವ, ಜೊತೆಗೆ ಬರವಣಿಗೆ ಅನುಭವ ಇರೋದ್ರಿಂದ, ಜೊತೆಗೆ ಒಂದಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನಾಗಲಿ ಅಥವಾ ದೊಡ್ಡ ವಿಷಯಗಳನ್ನಾಗಲಿ ಅವರ ಒಡನಾಟಗಳು ದೊಡ್ಡ ದೊಡ್ಡವ್ರ ಜೊತೆ ಇರೋದ್ರಿಂದ ಅವರ ಆಲೋಚನೆಗಳು ಮತ್ತು ಪ್ರತಿಯೊಂದು ಬೇರೆ ಆಗಿದೆ. ನಮ್ಮ ಪ್ರಕಾಶನ ಸಂಸ್ಥೆಗೆ ಅವರ ಆಲೋಚನೆಗಳಿಂದ ಸಾಕಷ್ಟು ಹೊಸ ಹೊಳವುಗಳು ಬಂದಿದೆ. ಅದಕ್ಕೆ ನನಗೆ thank you ಹೇಳ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ನಾವು ಸಾಹಿತ್ಯ ಲೋಕದಲ್ಲಿ ಯಾವಾಗಲೂ ಮಾತಾಡ್ತಿರ್ತೀವಿ, ಅಂದರೆ ಬೇರೆ ಬೇರೆ ಡೊಮೈನಿಂದ ಜನ ಬಂದ್ಬಿಟ್ಟು ಸಾಹಿತ್ಯನ ಬರೀಬೇಕು ಅಂತ. ಒಬ್ಬ ಡಾಕ್ಟರ್ ಆದವರು ಸಾಹಿತ್ಯ ಬರೀಬೇಕು, ಒಬ್ಬರು ಮ್ಯೂಸಿಷಿಯನ್ ಆದವರು, Lyricist ಆದವರು, ಹೀಗೆ ಸ್ಯಾಂಡಲ್ವುಡ್ಡಿಂದ ಆದಷ್ಟು ಸಾಹಿತ್ಯ ಲೋಕಕ್ಕೆ ಇನ್ನೂ ಹೆಚ್ಚು ಜನರು ಬರೋರು ಬರಲಿ. ಈ ಒಂದು ಕಾರ್ಯಕ್ರಮ Kaviraj ಅವರಿಗೆ ನಮ್ಮ ಸಾಹಿತ್ಯ ಲೋಕಕ್ಕೆ welcome ಮಾಡುವಂಥ ಕಾರ್ಯಕ್ರಮ. 25 ವರ್ಷಕ್ಕೆ ಅವರು ಒಂದು ಪುಸ್ತಕ ಬರೆದಿದ್ದಾರೆ. ಇನ್ಮೇಲೆ ಒಂದು 28-30 ಪುಸ್ತಕ ನಮಗೆ ಬೇಕು ಸರ್. ಭರ್ಜರಿ ವಿಷಯಗಳಿದೆ ಅವರ ಒಂದು ಬತ್ತಳಿಕೆಯಲ್ಲಿ, ಅವೆಲ್ಲ ಮುಂದೆ ಖಂಡಿತ ಬರುತ್ತೆ ಅನ್ನೋ ಗ್ಯಾರಂಟಿ ನನಗಿದೆ. ನಾವಿನ್ನೂ ಅವ್ರ ತಲೆ ಮೇಲೆ ಕೂರ್ತೀವಿ, ಸೊ ಖಂಡಿತ. ಸೊ ಈ ಒಂದು ಹೊತ್ತಲ್ಲಿ ಕವಿ ಸರ್ಗೆ ನಮ್ಮ ಹರಿವು ಬುಕ್ಸ್ ಕಡೆಯಿಂದ ಒಂದು ಪುಟ್ಟ ಕಾಣಿಕೆ. ನಮ್ಮ ಇಡೀ ಅದಕ್ಕಿಂತ ಮುಂಚೆ ಮೇಡಮ್ ಅದ್ಭುತವಾದ ಒಂದು ನಾಟ್ಯ ಮಂದಸ್ಮಿತ ಭಟ್ ಅವರು, ಇವರು ಕೂಡ ನಮ್ಮ ಮಲೆನಾಡವರು ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಇಲ್ಲೆಲ್ಲ ನಮ್ಮ ಮಲೆನಾಡವರೇ. ಜೊತೆಗೆ ಇಷ್ಟೊತ್ತು ನಮ್ಮ ಕಾಂಪರಿಂಗ್ ಮಾಡಿರುವಂಥ ಸ್ನೇಹ ಅವರು ಕೂಡ ಕೊನೆಯದಾಗಿ ಮಾತಾಡ್ತೀವಿ, ಅವರು ನಮ್ಮೂರಿನವರೇ. ಸೊ ನಮ್ಮ ಇಡೀ ಹರಿವು ತಂಡನ ನಾನು ಸ್ಟೇಜ್ಗೆ ಕರಿತೀನಿ.
ಸೊ ಬಿಫೋರ್ that ನಮ್ಮೆಲ್ಲ ಹಾಡುಗಳಿಗೆ ಬಹಳ ಸೊಗಸಾಗಿ ಮ್ಯೂಸಿಷಿಯನ್ಸ್ ನುಡಿಸಿದ್ರು. ಆಗಲೇ ಮ್ಯೂಸಿಷಿಯನ್ಸ್ ಅಂದ್ವಿ. ಪ್ಯಾಡಲ್ಲಿ ಧ್ರುವ ಅವರಿದ್ರು. ಧ್ರುವ ಅವರೇ, thank you so much. ಫ್ಲೂಟಲ್ಲಿ ಶಿವಲಿಂಗ ಅವರಿದ್ರು sir, thank you so much. ಹಾಗೆ ಬಸವರಾಜ್ ಸರ್ ಕೀಯಲ್ಲಿದ್ರು, thank you so much.
ನಮ್ಮ ಹೋಲ್ ಇದು ನಮ್ಮ ಇಡೀ ಹರಿವು ತಂಡ, ಎಲ್ಲರ ಹೆಸರು ಹೇಳ್ತಾ ಕೂತ್ರೆ ನಮಗೆ ಹೊಟ್ಟೆ ಹಸಿವೆ ಆಗಿರೋದ್ರಿಂದ ಹೇಳಲ್ಲ. ಎಲ್ಲರನ್ನೂ ಇಲ್ಲೆಲ್ಲ ಓಡಾಡೋದನ್ನ ನೋಡ್ತಾ ಇರ್ತೀವಿ. ಇಡೀ ತಂಡದಿಂದ ಒಂದು ಪುಟ್ಟ ಗೌರವ ಹರಿವು ತಂಡದಿಂದ. Thank you.
ಸೊ ಕಾರ್ಯಕ್ರಮದಲ್ಲಿ ಬಹಳ ಮಂದಿ ಅತಿಥಿಗಳು, ಸಾಹಿತಿಗಳು ಬಂದಿದ್ದೀರಿ. ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ದಯಮಾಡಿ ಕ್ಷಮೆ ಇರಲಿ, ಕಾರ್ಯಕ್ರಮದ ತರಾತುರಿಲಿ ನಡೆದಿರುತ್ತೆ. ಸೊ ಎಲ್ಲರೂ ನಮ್ಮ ಮನ್ಸಲ್ಲಿ ಇದ್ದೀರಿ, ಎಸ್ಪೆಷಲಿ ಕವಿ ಸರ್ ಮನ್ಸಲ್ಲಿ ಇದ್ದೀರಿ. ಅವ್ರೇನು ಆ ಥರ ಭೇದ ಭಾವ ಇಲ್ಲ, ಈಗ ಕಾಣಿಸಿರೋದಿಲ್ಲ ಅಂತ ಹೇಳಿ ಕರೆದಿರೋದಿಲ್ಲ, ಅನ್ಯತಾ ಭಾವಿಸಬಾರ್ದು. Thank you, thank you so much.
ನನ್ನ ಹಲ್ಲನ್ನು ನೇರ ಮಾಡಿರುವ ಡಾಕ್ಟರ್ಗಳು ಬಂದಿದ್ದಾರೆ, ಅವರಿಗೂ thanks. Doctor Sanjay ಮತ್ತು doctor Hema.
Thank you Harivu books ಅವರಿಗೆ.